आपके सपने ये मेरा संकल्प है। Twenty four by seven for twenty forty seven.
ಎರಡ್ ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ ನಿರ್ಮಿಸುವ ಮಾತಾಡ್ತಿರುವ ಬಿಜೆಪಿಯ ಲೋಕಸಭೆ ಚುನಾವಣೆಯ ಪ್ರಣಾಳಿಕೆ ಬಂದಿದೆ. ಇದರಲ್ಲಿ ಬಿಜೆಪಿ ಬೆಂಬಲಿಗ ಯುವ ಜನತೆ ಈಗ ಉದ್ಯೋಗ ಕೇಳಬೇಕಾ ಅಥವಾ ಎರಡ್ ಸಾವಿರದ ನಲವತ್ತೇಳರಲ್ಲಿ ಅವರಿಗೆ ಉದ್ಯೋಗ ಸಿಕ್ಕಿದ್ರೆ ಸಾಕಾ ಅಂತ ನಿರ್ಧಾರ ಮಾಡಬೇಕಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಅವರು ನನಗೆ ಕೇವಲ ಅರವತ್ತು ತಿಂಗಳು ಕೊಡಿ ಸಾಕು ಅಂತ ಹೇಳಿದ್ರು. ನೋಟ್ ರದ್ದತಿ ಮಾಡಿದಾಗ ಕೇವಲ ಐವತ್ತು ದಿನ ಕೊಡಿ ಸಾಕು, ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ರು. ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ದೇಶದಲ್ಲಿ ಎಲ್ರಿಗೂ ಮನೇನ ಒದಗಿಸೋದಾಗಿಯೂ ಕೂಡ ಮೋದಿ ಅವರೇ ಹೇಳಿದ್ರು. ಆದ್ರೆ ಈಗ ಹತ್ತು ವರ್ಷಗಳ ಅಧಿಕಾರಾವಧಿ ಮುಗಿಸಿದ ಬಳಿಕ, ಅಂದ್ರೆ ಅರವತ್ತು ತಿಂಗಳು ಆಯ್ತು, ಐವತ್ತು ದಿನಾನೂ ಆಯ್ತು, ಎರಡ್ ಸಾವಿರದ ಇಪ್ಪತ್ತೆರಡು ಎಲ್ಲವೂ ಕಳೆದು ಹೋದ ಬಳಿಕ ಮೋದಿಜಿ ಈಗ ಡೈರೆಕ್ಟ್ ಎರಡ್ ಸಾವಿರದ ನಲವತ್ತೇಳಕ್ಕೆ ಜಂಪ್ ಮಾಡಿಬಿಟ್ಟಿದ್ದಾರೆ. ಹೇಗಿದೆ ಈ ತಮಾಷೆ? ಮೋದಿಜಿಯವರನ್ನ ನಂಬಿ ಮತ ಹಾಕಿದವರಿಗೆ ಇದಕ್ಕಿಂತ ದೊಡ್ಡ ದ್ರೋಹ ಏನಿದೆ? ಈ ಪ್ರಣಾಳಿಕೆಯಲ್ಲಿ ಬಿಜೆಪಿ ಬೆಂಬಲಿಗ ಯುವಕ ಯುವತಿಯರು ತಾವು ಕಳೆದ ಹತ್ತು ವರ್ಷಗಳಿಂದ ಅರಸ್ತಾ ಇರುವಂತಹ ಉದ್ಯೋಗಕ್ಕಾಗಿ ತಡ್ಕಾಡ್ತಾ ಇದ್ದಾರೆ. ಆದ್ರೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ಅವರಿಗೆ ಆ ಉದ್ಯೋಗದ ಭರವಸೆ ಸಿಗೋದಿಲ್ಲ. ಯಾಕಂದ್ರೆ ಕಾಂಗ್ರೆಸ್, ಆರ್ ಜೆ ಡಿ ಪಕ್ಷಗಳು ಕೊಟ್ಟ ಹಾಗೆ ಇಷ್ಟು ಲಕ್ಷ ಉದ್ಯೋಗ ನೇಮಕಾತಿ ಅಂತ ಬಿಜೆಪಿ ತನ್ನ ಪ್ರಣಾಳಿಕೆಯಲ್ಲಿ ಭರವಸೆಯನ್ನ ಕೊಟ್ಟಿಲ್ಲ. ಆದ್ರೆ ಎರಡ್ ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ನಿರ್ಮಾಣ ಮಾಡುವಂತ ಮಾತಾಡಲಾಗಿದೆ. ಹಾಗಾದ್ರೆ ಬಿಜೆಪಿ ಪ್ರಣಾಳಿಕೆಯಲ್ಲಿ ಇರೋದೇನು? ಅದರಲ್ಲಿ ಬಿತ್ತಿರುವಂತಹ ಕನಸುಗಳೇನು? ಈಗಿರುವಂತಹ ಪ್ರಶ್ನೆ ಕೆಲಸ ಬೇಕಾ ಅಥವಾ ಕನಸು ಬೇಕಾ ಅನ್ನೋದು. ಇವತ್ತಿನ ಕನಸು ಬೇಕಾ ಅಥವಾ ಇಪ್ಪತ್ಮೂರು ವರ್ಷಗಳ ನಂತರದ್ದ ಅನ್ನೋದು. ಹೇಗೂ ನಿರುದ್ಯೋಗ ತೀವ್ರವಾಗಿದೆ. ಹಾಗಾಗಿ ಈ ದಿನಗಳಲ್ಲಿ ಕನಸುಗಳನ್ನ ಮಾತ್ರ ನಾವು ಕಾಣಬೇಕಾಗಿದೆ. ಭಾರತದ ಯುವ ಮತದಾರರು ಬಿಜೆಪಿ ಬಿತ್ತಿರುವಂತಹ ಧರ್ಮದ ಅಮಲಿನಲ್ಲಿ ಮತ್ತು ಬಲಿಷ್ಠ ರಾಷ್ಟ್ರದ ಹೆಮ್ಮೆಯೊಂದಿಗೆ ಮೈಮರ್ತಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡು ಕೋಟಿ ಉದ್ಯೋಗಗಳ ಭರವಸೆಯನ್ನ ನೀಡಿತ್ತು ಬಿಜೆಪಿ. ಈ ಬಾರಿ ಅದು ಇಲ್ಲವೇ ಇಲ್ಲ. ಪ್ರಣಾಳಿಕೆಯಲ್ಲಿ ವಿಕಾಸದ ದೊಡ್ಡ ದೊಡ್ಡ ಕನಸುಗಳನ್ನ ಬಿತ್ತಲಾಗಿದೆ. ಭಾರತದ ಆರ್ಥಿಕತೆಯನ್ನ ಜಗತ್ತಿನಲ್ಲೇ ಮೂರನೇ ಸ್ಥಾನಕ್ಕೆ ಕೊಂಡೊಯ್ಯುವಂತ ಭರವಸೆಯನ್ನ ಕೊಡಲಾಗಿದೆ. ಆದ್ರೆ ಉದ್ಯೋಗಗಳ ಮಾತೇ ಇಲ್ಲ. ಬದಲಾಗಿ ಅವಕಾಶಗಳ ಮಾತನ್ನಷ್ಟೇ ಆಡಿ ಮೂಗಿಗೆ ತುಪ್ಪ ಸವರಲಾಗಿದೆ. ಭಾರತ ಜಗತ್ತಿನ ಗ್ರೀನ್ ಎನರ್ಜಿ ಹಬ್ ಆಗಲಿದೆ, ಫಾರ್ಮಾ ಹಬ್ ಆಗಲಿದೆ, ಎಲೆಕ್ಟ್ರಾನಿಕ್ಸ್ ಹಬ್ ಆಗಲಿದೆ, ಆಟೋಮೊಬೈಲ್ ಹಬ್ ಆಗಲಿದೆ, ಸೆಮಿ ಕಂಡಕ್ಟರ್ ಹಬ್ ಆಗಲಿದೆ, ಇನ್ನೋವೇಷನ್ ಹಬ್ ಆಗಲಿದೆ ಅಂತೆಲ್ಲ ಇಲ್ಲದ ಮರಕ್ಕೆ ಬಳ್ಳಿ ಹಬ್ಬಿಸುವಂತ ಮಾತನಾಡಿದ್ದಾರೆ ಮೋದಿ.
ತಾವು ತೋರಿಸ್ತಾ ಇರುವಂತಹ ಆ ಕನಸಿನ ದಿನಗಳು ನನಸಾಗೋದು ದೂರ ಇಲ್ಲ ಅಂತ ಕೂಡ ಇನ್ನಷ್ಟು ಆಮಿಷವನ್ನ ಒಡ್ಡುತ್ತಿದ್ದಾರೆ. ಜಗತ್ತಿನ ದೊಡ್ಡ ದೊಡ್ಡ ಆರ್ಥಿಕ ಕೇಂದ್ರಗಳು ಭಾರತದಲ್ಲಿ ಆಗಲಿವೆ ಅಂತೆಲ್ಲ ಹೇಳುವಂತಹ ಮೋದಿ ಎಲ್ಲದಕ್ಕೂ ಹಬ್ ಹಬ್ ಅಂತ ಸೇರಿಸ್ತಾರೆ. ಅಂತೂ ಹಬ್ ಆಗತ್ತೆ ಸರಿ, ಆದ್ರೆ ಈಗ ಉದ್ಯೋಗ ಎಲ್ಲಿ ಅಂತ ಕೇಳಬೇಕಾಗಿದೆ. ಉದ್ಯೋಗಗಳು ಯಾವಾಗ ಸಿಗ್ತವೋ ಇನ್ನೂ ಗೊತ್ತಿಲ್ಲ. ಬಿಜೆಪಿ ಪ್ರಣಾಳಿಕೆಯಲ್ಲಂತೂ ಅದರ ಸುಳಿವೇ ಇಲ್ಲ. ಇನ್ನು ಉಳಿದೆಲ್ಲ ಪಕ್ಷಗಳ ಪ್ರಣಾಳಿಕೆಗಳು ಈಗೇನ್ ಸಮಸ್ಯೆ ಇದೆ ಅವನ್ನ ಪರಿಹರಿಸೋದಿಕ್ಕೆ ತಮ್ಮ ಕಾರ್ಯಕ್ರಮ ಏನು ಅಂತ ಹೇಳ್ತಾ ಇದ್ರೆ ಬಿಜೆಪಿ ಪ್ರಣಾಳಿಕೆ ವರಸೆನೇ ಬೇರೆ ರೀತಿಯದ್ದು, ಅದು ಮೋದಿ ವರಸೆ. ವಿಪಕ್ಷಗಳೆಲ್ಲ ನಿರುದ್ಯೋಗವನ್ನ ಮುಖ್ಯ ಚುನಾವಣಾ ವಿಷಯವಾಗಿ ತೆಗೆದುಕೊಂಡಿದ್ರೆ ಬಿಜೆಪಿಗೆ ಮಾತ್ರ ನಿರುದ್ಯೋಗದಿಂದ ಈ ದೇಶದ ಯುವಜನತೆ ಹತಾಶರಾಗಿರೋದು ಒಂದು ವಿಚಾರನೇ ಅಲ್ಲ. ಅದ್ರ ಬಗ್ಗೆ ಬಿಜೆಪಿಗೆ ಕಿಂಚಿತ್ ಕಳವಳ ಕೂಡ ಇಲ್ಲ. ಇಂಡಿಯಾ ಮೈತ್ರಿ ಸರ್ಕಾರ ಬಂದ್ರೆ ದೇಶದ ಒಂದು ಕೋಟಿ ಯುವಕರಿಗೆ ಉದ್ಯೋಗ ಅನ್ನುವಂಥ ಮಾತನ್ನ ವಿಪಕ್ಷಗಳು ಆಡ್ತಾ ಇವೆ. ಮೂವತ್ತು ಲಕ್ಷ ಸರ್ಕಾರಿ ನೌಕರಿ ಭರ್ತಿ ತಮ್ಮ ಮೊದಲ ಹೆಜ್ಜೆ ಅಂತ ಹೇಳ್ತಾ ಇವೆ. ಮೋದಿ ಮಾತ್ರ ಇನ್ನೂ ಅವಕಾಶಗಳ ಮಾತನ್ನಷ್ಟೇ ಆಡ್ತಾ ಇದ್ದಾರೆ. ಕನಸುಗಳನ್ನ ಬಿತ್ತೋದ್ರಲ್ಲಿಯೇ ಇದ್ದಾರೆ. ದೇಶದಲ್ಲಿ ಮೋದಿ ಕಾಲದಲ್ಲಿ ಉದ್ಯೋಗ ಸ್ಥಿತಿ ಎಷ್ಟು ಹದಗೆಟ್ಟು ಹೋಗಿದೆ ಅನ್ನೋದು ಈಗಾಗಲೇ ಗೊತ್ತಿರುವಂತಹ ವಿಚಾರ. ಡೇಟಾ ಫಾರ್ ಇಂಡಿಯಾ ಡಾಟ್ ಕಾಮ್ನಲ್ಲಿ ಅಭಿಷೇಕ್ ವಾಗ್ಮರೆ ಅವರ ವರದಿ ಹೇಳ್ತಾ ಇರುವಂತಹ ಸತ್ಯಗಳನ್ನ ಒಮ್ಮೆ ಇಲ್ಲಿ ಗಮನಿಸಬೇಕು. ಚೀನಾದಲ್ಲಿ ಶೇಕಡ ಐವತ್ತೈದರಷ್ಟು ಜನರು ನಿಶ್ಚಿತ ಸಂಬಳದ ಕೆಲಸದಲ್ಲಿದ್ದಾರೆ. ಭಾರತದಲ್ಲಿ ಅಂಥವ್ರ ಪ್ರಮಾಣ ಶೇಕಡ ಇಪ್ಪತ್ತರಷ್ಟು ಮಾತ್ರ ಇದೆ. ಶ್ರೀಲಂಕಾದಲ್ಲಿ ಶೇಕಡ ಐವತ್ತೆಂಟರಷ್ಟು ಮಂದಿ ಸಂಬಳದ ಕೆಲಸದಲ್ಲಿದ್ದಾರೆ. ಅಮೆರಿಕಾದಲ್ಲಿ ಶೇಕಡ ತೊಂಬತ್ತಕ್ಕೂ ಹೆಚ್ಚು ಮಂದಿ ಸಂಬಳದ ಕೆಲಸದಲ್ಲಿದ್ದಾರೆ. ಪ್ರತಿ ತಿಂಗಳು ನಿಗದಿತ ಸಂಬಳ ಸಿಗುವಂತಹ ಇಂಥ ನೌಕರಿಗಳು ಭಾರತದ ಹೆಚ್ಚಿನ ಜನರ ಪಾಲಿಗೆ ಮಾತ್ರ ಇನ್ನೂ ಕನಸಾಗಿ ಉಳಿದಿವೆ. ಆದ್ರೆ ಮೋದಿ ಮಾತ್ರ ಕನಸು ಬಿತ್ತೋದನ್ನ ನಿಲ್ಲಿಸ್ತಾನೆ ಇಲ್ಲ. ನಿಗದಿತ ಸಂಬಳದ ಕೆಲಸ ಕೂಡ ಒಂದೇ ರೂಪದಲ್ಲಿ ಇರೋದಿಲ್ಲ. ಭಾರತದಲ್ಲಿ ನಿಗದಿತ ಸಂಬಳದ ಕೆಲಸ ಮಾಡುವವರ ಪೈಕಿ ಶೇಕಡ ನಲವತ್ತೆರಡರಷ್ಟು ಮಂದಿಯ ಬಳಿ ಮಾತ್ರನೇ ಲಿಖಿತ ಕಾಂಟ್ರಾಕ್ಟ್ ಇದೆ. ಇದಲ್ಲದೆ ರಜೆ ಹಾಕಿದ್ರೆ ಸಂಬಳನೂ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ದುಡಿತಾ ಇರುವವರ ದೊಡ್ಡ ವರ್ಗನೇ ಇದೆ. ಇಂಥ ಸ್ಥಿತಿಯಲ್ಲಿ ಯುವಕರು ಹೆಮ್ಮೆ ಪಡಬೇಕಾದಂಥ ವಿಚಾರಗಳು ಅಂತ ಮೋದಿ ಪಟ್ಟಿ ಮಾಡಿ ಮಾಡಿ ತಮ್ಮ ಭಾಷಣಗಳಲ್ಲಿ ಹೇಳೋದನ್ನ ನೋಡಿದ್ರೆ ಯುವಕರು ಬರೀ ಹೆಮ್ಮೆ ಪಡ್ತಾನೆ ಇರಬೇಕು, ಕೆಲಸ ಇಲ್ಲ ಊಟ ಇಲ್ಲ ಅನ್ನೋದನ್ನ ಮರ್ತೇ ಬಿಡ್ಬೇಕು. ಆದ್ರೆ ವಾಸ್ತವ ಏನು ಅಂತಂದ್ರೆ ಭಾರತದಲ್ಲಿ ಈಗ ಸಿಗ್ತಾ ಇರುವಂತಹ ಉದ್ಯೋಗಗಳ ಮಟ್ಟ ಥರ್ಡ್ ಕ್ಲಾಸ್ನದ್ದು. ಇಲ್ಲಿ ಯುವಕರಿಗೆ ಸಿಗ್ತಾ ಇರುವಂತಹ ಸಾಧಾರಣ ಸಂಬಳ ಸಿಕ್ಕಾಪಟ್ಟೆ ದುಡಿಮೆ ಕೆಲಸಗಳೇ. ಈ ಕಟು ಸತ್ಯದ ಬಗ್ಗೆ ಸರ್ಕಾರ ಲೆಕ್ಕವನ್ನೇ ಇಟ್ಟಿಲ್ಲ. ಇಟ್ಟರು ಜನರಿಗೆ ಮಾತ್ರ ಕೊಡ್ತಾ ಇಲ್ಲ. ಏನೇ ವರದಿಗಳು ಬಂದ್ರು ಭಾರತದ ಸ್ಥಿತಿಯ ಬಗ್ಗೆ ಹೇಳಿದ್ರು ಅದನ್ನೆಲ್ಲ ಸುಳ್ಳು ಅಂತ ಹೇಳೋದು, ಪಿತೂರಿ ಅಂತ ಹೇಳೋದು ಮೋದಿ ಸರ್ಕಾರಕ್ಕೆ ಒಂದ್ ರೀತಿ ಅಭ್ಯಾಸನೇ ಆಗಿ ಹೋಗಿದೆ. ಆದ್ರೆ ನಿಜವಾದ ಸಂಗತಿ ಏನು ಅನ್ನೋದನ್ನ ಸರ್ಕಾರ ಆದ್ರೂ ಹೇಳುತ್ತಾ? ಖಂಡಿತ ಇಲ್ಲ.
ದೇಶದ ವರ್ಕ್ ಫೋರ್ಸ್ನಲ್ಲಿ ಇರುವವರು ಐವತ್ತೆಂಟು ಕೋಟಿ ಜನ. ಅವರಲ್ಲಿ ಐವತ್ತಾರು ಕೋಟಿ ಜನರು ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಾರೆ. ಎರಡು ಕೋಟಿ ಜನರು ನಿರುದ್ಯೋಗಿಗಳಾಗಿದ್ದಾರೆ. ಇನ್ನೊಂದು ಕಡೆ ರೈತರ ವಿಚಾರವಾಗಿಯೂ ಮೋದಿ ಸರ್ಕಾರದ್ದು ದಿವ್ಯ ನಿರ್ಲಕ್ಷ್ಯ. ರೈತರು ಸುದೀರ್ಘಾವಧಿಗೆ ಪ್ರತಿಭಟನೆಯಲ್ಲಿ ತೊಡಗಿದಾಗ ಮೋದಿ ಸರ್ಕಾರ ಹೇಗೆ ನಡೆದುಕೊಂತು ಅನ್ನೋದನ್ನ ನೋಡಿದೀವಿ. ಮತ್ತೆ ರೈತರು ಪ್ರತಿಭಟನೆಗೆ ಇಳಿದಾಗ್ಲೂ ಅವ್ರ ವಿರುದ್ಧ ಹೇಗೆ ಬಲ ಪ್ರಯೋಗ ಮಾಡ್ತು ಅನ್ನೋದನ್ನ ಕೂಡ ನಾವೆಲ್ಲ ನೋಡಿದೀವಿ. ಇಷ್ಟಾದ ಮೇಲೆಯೂ ಅವರಿಗೆ ಕನಿಷ್ಠ ಬೆಂಬಲ ಬೆಲೆಯ ಬಗ್ಗೆ ಖಾತ್ರಿ ಕೊಡ್ತಾ ಇಲ್ಲ. ದೇಶದಲ್ಲಿ ಇಪ್ಪತ್ತಾರು ಕೋಟಿ ಜನರು ಕೃಷಿಯಲ್ಲಿ ತೊಡಗಿದ್ದಾರೆ. ಕೈಗಾರಿಕೆಗಳಲ್ಲಿ ಹದಿನಾಲ್ಕು ಕೋಟಿ ಜನ ಇದ್ದಾರೆ. ಏಳು ಪಾಯಿಂಟ್ ಐದು ಕೋಟಿ ಜನರು ನಿರ್ಮಾಣ ಕ್ಷೇತ್ರದಲ್ಲಿದ್ದಾರೆ. ಆರು ಪಾಯಿಂಟ್ ಐದು ಕೋಟಿ ಜನರು ಉತ್ಪಾದನಾ ಕ್ಷೇತ್ರದ ಕೆಲಸದಲ್ಲಿದ್ದಾರೆ. ಮೋದಿ ಮಾತ್ರ ಚುನಾವಣಾ ರ್ಯಾಲಿಗಳಲ್ಲಿನ ಭಾಷಣಗಳಲ್ಲಿ ಏನೇನೋ ಹೇಳ್ತಾರೆ, ಆದ್ರೆ ಉದ್ಯೋಗದ ವಿಚಾರ, ಜೀವನೋಪಾಯದ ವಿಷಯ ಮಾತ್ರ ಎತ್ತೋದೇ ಇಲ್ಲ. ಎಷ್ಟು ಒಳ್ಳೆಯ ಸಂಬಳದ ಕೆಲಸ, ಎಂಥ ಕೆಲಸ ಅನ್ನೋದ್ರ ಬಗ್ಗೆ ಅಂತೂ ಖಂಡಿತ ಅವ್ರು ಮಾತಾಡೋದಿಲ್ಲ. ನಿಜವಾಗಿಯೂ ಈ ದೇಶದ ಜನರಿಗೆ ಬದ್ಧವಾಗಿರ್ಬೇಕು, ಸತ್ಯವನ್ನ ಅವ್ರ ಎದುರು ಇಡಬೇಕು ಅಂತ ಇದ್ರೆ ಮೋದಿ ಸರ್ಕಾರ, ಬಿಜೆಪಿ ಎಲ್ಲ ಅಂಕಿಅಂಶಗಳನ್ನ ಇಡ್ತಾ ಇತ್ತು. ಇಡೋದಕ್ಕೆ ಸಾಧ್ಯನೂ ಇತ್ತು. ಆದ್ರೆ ಸತ್ಯ ಹೊರಬೀಳೋದೇ ಅದಕ್ಕೆ ಬೇಕಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಈವರೆಗೆ ನೂರ ಮೂವತ್ತಕ್ಕೂ ಅಧಿಕ ಸ್ಟಾರ್ಟ್ಅಪ್ಗಳಿಂದ ಮೂವತ್ತೇಳು ಸಾವಿರದ ಇನ್ನೂರ ಅರವತ್ತಕ್ಕೂ ಹೆಚ್ಚು ಉದ್ಯೋಗಿಗಳನ್ನ ತೆಗೆಯಲಾಗಿದೆ. ಉದ್ಯೋಗಗಳ ವಿಚಾರದಲ್ಲಿ ಮೋದಿ ಸರ್ಕಾರ ಮುಚ್ಚುಮರೆಗಳನ್ನ ಮಾಡ್ಕೊಂಡೇ ಬಂದಿದೆ. ಯಾವ ಕ್ಷೇತ್ರದಲ್ಲಿಯೂ ಉದ್ಯೋಗ ಕುರಿತ ಅಂಕಿಅಂಶಗಳ ದಾಖಲೆಯನ್ನ ಅದು ಇಟ್ಕೊಂಡೇ ಇಲ್ಲ. ತೋರ್ಸೋದಿಕ್ಕೂ ಕೂಡ ಮೋದಿ ಸರ್ಕಾರದ ಬಳಿ ಏನೂ ಇಲ್ಲ. ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಅಂದ್ರೆ I L O ಮತ್ತು ಮಾನವ ವಿಕಾಸ ಸಂಸ್ಥಾನ ಪ್ರಕಟಿಸಿರುವಂತಹ ಇಂಡಿಯಾ ಅನ್ಎಂಪ್ಲಾಯ್ಮೆಂಟ್ ರಿಪೋರ್ಟ್ ಭಾರತದ ನಿರುದ್ಯೋಗಿಗಳಲ್ಲಿ ಶೇಕಡ ಎಂಬತ್ಮೂರಷ್ಟು ಯುವಕರೇ ಇದ್ದಾರೆ ಅನ್ನುವಂಥ ಒಂದು ಕಟು ವಾಸ್ತವವನ್ನು ತೆರೆದಿಟ್ಟಿದೆ. ಎರಡ್ ಸಾವಿರಲ್ಲಿ ಈ ಪ್ರಮಾಣ ಶೇಕಡ ಮೂವತ್ತೈದು ಪಾಯಿಂಟ್ ಎರಡಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಅರವತ್ತೈದು ಪಾಯಿಂಟ್ ಏಳಕ್ಕೆ ಏರ್ತು. ಇತ್ತೀಚಿನ ವರದಿಗಳ ಪ್ರಕಾರ ಯುವಕರಲ್ಲಿ ನಿರುದ್ಯೋಗಿಗಳ ಸಂಖ್ಯೆ ತೀವ್ರ ಮಟ್ಟದಲ್ಲಿ ಹೆಚ್ಚಾಗ್ತಾ ಇದೆ. ಇಂಥ ಯುವಕರಿಗೆ ಈಗ ಮೋದಿ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳರ ಕನಸನ್ನ ತೋರಿಸ್ತಾ ಇದ್ದಾರೆ. ಇದು ರೈತರಿಗೆ ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೆರಡರ ಕನಸನ್ನ ತೋರಿಸಿದ ಹಾಗೆ. ಇಪ್ಪತ್ತರಿಂದ ಇಪ್ಪತ್ನಾಲ್ಕರ ವಯೋಮಾನದ ಯುವಕರಲ್ಲಿ ಶೇಕಡ ನಲವತ್ನಾಲ್ಕು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟು ನಿರುದ್ಯೋಗಿಗಳೇ ಇದ್ದಾರೆ. ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರ ಯುವಕರಲ್ಲಿ ಈ ಪ್ರಮಾಣ ಶೇಕಡ ಹದಿನಾಲ್ಕು ಪಾಯಿಂಟ್ ಮೂರು ಮೂರಿದೆ. ಸ್ಥಿತಿ ಹೀಗಿರುವಾಗ ಬಡತನ ಹೇಗೆ ದೂರ ಆಗೋದಿಕ್ಕೆ ಸಾಧ್ಯ? ಕಳೆದ ಹತ್ತು ವರ್ಷಗಳಲ್ಲಿ ಬಡವರ ಕಲ್ಯಾಣದ ಮಾತನ್ನ ಆಡ್ತಾನೆ ಬಂದಿರುವಂತಹ ಮೋದಿ ಸರ್ಕಾರ ಮಾಡಿದ್ದಾದ್ರೂ ಏನು? ಶ್ರೀಮಂತರು ಇನ್ನಷ್ಟು ಶ್ರೀಮಂತರಾಗೋದು ಮಾತ್ರ ಮೋದಿ ಸರ್ಕಾರದಲ್ಲಿ ಆಗ್ತಾ ಇದೆ. ಪ್ಯಾರಿಸ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನ ವರ್ಲ್ಡ್ ಇನ್ಇಕ್ವಾಲಿಟಿ ಲ್ಯಾಬ್ ವರದಿಯ ಪ್ರಕಾರ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಅಸಮಾನತೆ ಭಾರತದಲ್ಲಿದೆ. Income and wealth inequality in India nineteen twenty two two thousand twenty three ಅನ್ನುವಂಥ ಹೆಸರಿನ ಆ ವರದಿ the rise of billionaire Raj ಅಂತ ವಿಶೇಷವಾಗಿ ಒತ್ತಿ ಹೇಳಿದೆ. ಅದನ್ನ ಕೂಡ ನಿರಾಕರಿಸುವಂತಹ ಕೆಲಸ ಆಯಿತು. ಬ್ರಿಟಿಷ್ ರಾಜ್ನಲ್ಲಿ ಇದ್ದಂಥ ಅಸಮಾನತೆಗಿಂತಲೂ ಹೆಚ್ಚು ಅಸಮಾನತೆ ಮೋದಿ ರಾಜ್ನಲ್ಲಿದೆ. ಅಸಮಾನತೆಯ ಅರ್ಥ ಏನಂದ್ರೆ ಬಡವರು ಮತ್ತಷ್ಟು ಬಡವರಾಗ್ತಾ, ಶ್ರೀಮಂತರು ಮತ್ತೂ ಶ್ರೀಮಂತರಾಗ್ತಾ ಹೋಗಿರೋದು. ಶೇಕಡ ಒಂದರಷ್ಟು ಶ್ರೀಮಂತರ ಕೈಯಲ್ಲಿ ದೇಶದ ಸಂಪತ್ತೆಲ್ಲ ಸೇರಿ ಹೋಗಿದೆ.
ವರದಿಯ ಪ್ರಕಾರ ಭಾರತದಲ್ಲಿನ ಜನಸಂಖ್ಯೆ ಶೇಕಡ ಒಂದರಷ್ಟಿರುವಂತಹ ಟಾಪ್ ಶ್ರೀಮಂತರ ಕೈಯಲ್ಲಿ ದೇಶದ ಒಟ್ಟು ಸಂಪತ್ತಿನ ಶೇಕಡ ನಲವತ್ತು ಪಾಯಿಂಟ್ ಒಂದಿದೆ. ಉಳಿದ ಶೇಕಡ ತೊಂಬತ್ತರಷ್ಟು ಜನರ ಬಳಿ ಶೇಕಡ ಐವತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಸಂಪತ್ತಿದೆ. ಹೀಗಾಗಿನೇ ಬೇರೆ ದೇಶಗಳೊಂದಿಗೆ ಹೋಲಿಸಿದ್ರೆ ಭಾರತದಲ್ಲಿನೇ ಅಸಮಾನತೆ ತೀವ್ರ ಹೆಚ್ಚಾಗಿದೆ. ಕಳೆದ ವಾರ ಲೈವ್ ಮಿಂಟ್ನಲ್ಲಿ ಪ್ರಕಟವಾಗಿರುವಂತಹ ಒಂದು ವರದಿಯ ಪ್ರಕಾರ ಕಳೆದ ನಾಲ್ಕು ವರ್ಷಗಳಲ್ಲಿ ಸಿಇಒಗಳ ಸಂಬಳ ಸರಾಸರಿ ಶೇಕಡ ನಲವತ್ತರಷ್ಟು ಹೆಚ್ಚಾಗಿದೆ. ಆದ್ರೆ ನಿಜವಾಗಿಯೂ ದುಡಿತಾ ಇರುವಂತಹ ಕೆಳಮಟ್ಟದ ಉದ್ಯೋಗಿಗಳ ಸಂಬಳನೇ ಏರಿಕೆ ಆಗಿಲ್ಲ. ಬೆಲೆ ಏರಿಕೆ ಕಾಲದಲ್ಲಿ ಅವ್ರ ಸಾಲ ಇನ್ನಷ್ಟು ಹೆಚ್ಚಿದೆ. ಇಷ್ಟೆಲ್ಲ ಕಹಿ ಸತ್ಯಗಳನ್ನ ಅಡಗಿಸಿಟ್ಟು ಧರ್ಮದ ಹೆಸರಲ್ಲಿ, ರಾಮನ ಹೆಸರಲ್ಲಿ, ರಾಮ ಮಂದಿರದ ಹೆಸರಿನಲ್ಲಿ ಮತ ಪಡೆಯೋದಕ್ಕೆ ಮೋದಿ ಸರ್ಕಾರ ಯತ್ನಿಸ್ತಾ ಇದೆ. ಉದ್ಯೋಗಿಗಳಿಗೆ ಸಂಬಳ ಕೊಡದಿದ್ರು ಬಿಜೆಪಿಗೆ ಮಾತ್ರ ಅದೇ ಕಂಪನಿಗಳು ಕೋಟಿಗಟ್ಟಲೆ ದೇಣಿಗೆಯನ್ನ ಕೊಟ್ಟಿವೆ. ಬಿಜೆಪಿ ಖಜಾನೆ ಭರ್ತಿಯಾಗಿದೆ. ಮೋದಿ ಮೂರನೇ ಅವಧಿಯ ಕನಸನ್ನ ಕಾಣ್ತಿದ್ದಾರೆ. ಬಿಜೆಪಿ ಪ್ರಣಾಳಿಕೆ ತುಂಬಾ ಬರೀ ಕನಸುಗಳು. ಈ ಕನಸುಗಳಿಂದಲೇ ಜನರ ಹೊಟ್ಟೆ ತುಂಬಿ ಹೋಗ್ಲಿದೆ ಅಷ್ಟೇ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ.